ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಆ, ಸ್ವಲ್ಪ ವಿಭಿನ್ನವಾದ ವಿಷಯದ ಬಗ್ಗೆ ಮಾತಾಡೋಣ.
ಹ್ಮ್
ಅದೇನಪ್ಪಾ ಅಂದ್ರೆ, ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕರ್ನಾಟಕ ಸರ್ಕಾರಿ ನೌಕರರು ತಮ್ಮ ಹೆಸರನ್ನ ಅಧಿಕೃತವಾಗಿ ಬದಲಾಯಿಸಬೇಕು ಅಂದ್ರೆ ಏನೆಲ್ಲ ಮಾಡಬೇಕಿತ್ತು, ಅದರ ನಿಯಮಗಳೇನು?
ಹೌದು, ಇದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ವಿಷಯ.
ನಮ್ಮ ಮುಂದಿರೋದು ಹತ್ತೊಂಬತ್ತು ನೂರ ಅರವತ್ತೇಳರ ಒಂದು ಸರ್ಕಾರಿ ಆದೇಶ. ನೋಡಿ, ಕರ್ನಾಟಕ ಸರ್ಕಾರಿ ನೌಕರರ ಹೆಸರುಗಳ ಬದಲಾವಣೆಗಾಗಿ ಕಾರ್ಯವಿಧಾನ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತೇಳು.
ಹ್ಮ್ ಎಂಟನೇ ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೇಳು.
ಹೌದು. ಈ ನಿಯಮಗಳ ಮೂಲಕ ಅಂದಿನ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಸ್ವಲ್ಪ ನೋಡೋಣ.
ಖಂಡಿತ.
ಅಂದ್ಹಾಗೆ ಈ ನಿಯಮಗಳನ್ನ ಯಾಕ್ ತಂದ್ರು ಅಂತ ನಿಂಗನ್ಸುತ್ತೆ? ಬಹುಶಃ ಏನಾದ್ರೂ ಗೊಂದಲ ತಪ್ಸೋಕಾ?
ಹೌದು, ಮುಖ್ಯವಾಗಿ ಅದಕ್ಕೆ ಇರ್ಬೇಕು. ಯಾವುದೇ ಸರ್ಕಾರಿ ವ್ಯವಹಾರದಲ್ಲಿ ಒಂದು ಸ್ಟ್ಯಾಂಡರ್ಡೈಸ್ಡ್ ಪ್ರೊಸೀಜರ್, ಅಂದ್ರೆ ಒಂದು ಪ್ರಮಾಣಿತ ಕಾರ್ಯವಿಧಾನ ಇರೋದು ಬಹಳ ಮುಖ್ಯ ಅಲ್ವಾ?
ಹೌದು ಹೌದು.
ಇದು ಪಾರದರ್ಶಕತೆ ತರುತ್ತೆ ಮತ್ತೆ ಸ್ಥಿರತೆ ಕೊಡತ್ತೆ. ಅವರು ಅಕ್ಕಪಕ್ಕದ ರಾಜ್ಯಗಳ ಪದ್ಧತಿಗಳನ್ನೆಲ್ಲ ನೋಡಿ, ಹಳೆಯ ಕೆಲವೊಂದು ಸೂಚನೆಗಳನ್ನ ಬದಿಗಿಟ್ಟು ಒಂದನೇ ಏಪ್ರಿಲ್ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಈ ಹೊಸ ನಿಯಮಗಳನ್ನ ಜಾರಿಗೆ ತಂದ್ರು.
ಓ, ಅಂದ್ರೆ ಹಳೆಯ ಸೂಚನೆಗಳು ಇದ್ದವು.
ಹೌದು, ಹತ್ತೊಂಬತ್ನೂರ ಅರವತ್ತರ ಒಂದು ಒಎಂ ಇತ್ತು ಅಂತ ಇಲ್ಲಿ ಉಲ್ಲೇಖ ಇದೆ. ಅದನ್ನ ಸೂಪರ್ಸೀಡ್ ಮಾಡಿ ಇದನ್ನ ತಂದಿದ್ದಾರೆ. ಆ ಕಾಲದ ಅಗತ್ಯಗಳಿಗೆ ತಕ್ಕಂತೆ ಒಂದು ವ್ಯವಸ್ಥಿತ ಪ್ರಯತ್ನ ಇದು.
ವ್ಯವಸ್ಥಿತ ಅನ್ನೋ ಪದ ಕರೆಕ್ಟ್. ಸರಿ, ಹಾಗಾದ್ರೆ ಒಬ್ಬ ಸರ್ಕಾರಿ ನೌಕರ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನನ್ನ ಹೆಸರು ಚೇಂಜ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಅವರು ಮುಂದಿದ್ದ ದಾರಿ ಹೇಗಿತ್ತು? ಸ್ಟೆಪ್ ಬೈ ಸ್ಟೆಪ್ ನೋಡೋಣ.
ಖಂಡಿತ.
ಮೊದಲಿಗೆ ಅರ್ಜಿ ಹಾಕಬೇಕು, ಸರಿ ತಾನೆ?
ಹೌದು, ಅದು ಹೇಗೆ, ಯಾರಿಗೆ ಕೊಡ್ಬೇಕು?
ಹೌದು, ಮೊದಲ ಹೆಜ್ಜೆ ಅರ್ಜಿ ಸಲ್ಲಿಕೆ. ನೌಕರರು ತಮ್ಮ ನೇಮಕಾತಿ ಪ್ರಾಧಿಕಾರಕ್ಕೆ, ಅಂದ್ರೆ ಅಪಾಯಿಂಟಿಂಗ್ ಅಥಾರಿಟಿ ಅಂತಾರಲ್ಲ, ಅವರಿಗೆ ಅರ್ಜಿ ಸಲ್ಲಿಸಬೇಕಿತ್ತು.
ಓಕೆ.
ಒಂದು ವಿಶೇಷ ಅಂದ್ರೆ ಅರ್ಜಿಯನ್ನ ಮೂರು ಪ್ರತಿಗಳಲ್ಲಿ ಕೊಡಬೇಕಿತ್ತು.
ಮೂರು ಪ್ರತಿಗಳು? ಯಾಕೆ ಮೂರು? ಆಗಿನ ಕಾಲದಲ್ಲಿ ಜೆರಾಕ್ಸ್ ಎಲ್ಲ ಇಷ್ಟೊಂದಿರ್ಲಿಲ್ವಲ್ಲ. ಕಾರ್ಬನ್ ಕಾಪಿ ಏನಾದ್ರೂ ಬಳಸ್ತಿದ್ರಾ?
ಇರ್ಬೋದು. ಮೂರು ಪ್ರತಿಗಳು ಯಾಕೆ ಅಂತ ಸ್ಪಷ್ಟವಾಗಿಲ್ಲ, ಆದ್ರೆ ನಿಯಮದಲ್ಲಿ ಹಾಗೆ ಹೇಳಿದೆ. ಇನ್ನು ಅರ್ಜಿಯಲ್ಲಿ ಏನಿರಬೇಕಿತ್ತು ಅಂದೆ?
ಹೇಳಿ. ಸುಮ್ನೆ ಹೆಸರು ಬದಲಿಸಿ ಅಂತ ಬರೆಯೋ ಹಾಗಿರ್ಲಿಲ್ಲ. ಹೆಸರು ಬದಲಾವಣೆಗೆ ಸ್ಪಷ್ಟವಾದ ಕಾರಣಗಳನ್ನ ಕೊಡ್ಬೇಕಿತ್ತು.
ಹ್ಮ್
ಈಗಿನ ಹೆಸರು ಏನು, ಮುಂದೆ ಯಾವ ಹೆಸರಿಟ್ಟುಕೊಳ್ಳಲು ಬಯಸ್ತಾರೆ, ಎರಡನ್ನೂ ದಪ್ಪ ಅಕ್ಷರಗಳಲ್ಲಿ, ಅಂದ್ರೆ ಬ್ಲಾಕ್ ಲೆಟರ್ಸ್ನಲ್ಲಿ ಬರೆಬೇಕಿತ್ತು.
Block letters, okay.
ಜೊತೆಗೆ ಅವರ ವಾಸಸ್ಥಳದ ವಿಳಾಸ, ಎಲ್ಲೆಲ್ಲಿ ಸ್ಥಿರಾಸ್ತಿ ಇದೆ ಆ ಜಾಗಗಳ ವಿವರ, ಇವೆಲ್ಲ ಬೇಕಿತ್ತು.
ಅಷ್ಟೇನಾ? ಇನ್ನೇನಾದ್ರೂ?
ಇನ್ನೊಂದು ಮುಖ್ಯವಾದದ್ದು ಶುಲ್ಕ.
ಶುಲ್ಕ ಕೂಡ ಐತಾ? ಎಷ್ಟು?
ಹದಿನೈದು ರೂಪಾಯಿಗಳು. ಅದನ್ನ ಖಜಾನೆ ಅಥವಾ ಬ್ಯಾಂಕ್ ಚಲನ್ ಮೂಲಕ ಪಾವತಿಸಬೇಕಿತ್ತು.
ಹದಿನೈದು ರೂಪಾಯಿ.
ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅದು ದೊಡ್ಡ ಮೊತ್ತವೇ ಆಗಿರ್ಬೇಕಲ್ಲ?
ಖಂಡಿತ, ಅದು ಚಿಕ್ಕ ಮೊತ್ತ ಅಲ್ಲ. ಆ ಹಣವನ್ನ ಎಕ್ಸೆಲ್ ವಿ ಮುದ್ರಣ ಮತ್ತು ಲೇಖನ ಸಾಮಗ್ರಿ ಹೆಸರು ಬದಲಾವಣೆ ಶುಲ್ಕ ಅನ್ನೋ ಒಂದು ನಿರ್ದಿಷ್ಟ ಹೆಡ್ ಆಫ್ ಅಕೌಂಟ್ಗೆ ಜಮಾ ಮಾಡಿ ಆ ಚಲನನ್ನು ಅರ್ಜಿ ಜೊತೆ ಲಗತ್ತಿಸ್ಬೇಕಿತ್ತು.
ಓ, ಈ ಶುಲ್ಕದ ಬಗ್ಗೆ ಏನಾದರೂ ವಿಶೇಷ ನಿಯಮ ಇತ್ತಾ?
ಹೌದು, ನಿಯಮ ಐದರಲ್ಲೇ ಹೇಳಿದ್ರು, ಒಮ್ಮೆ ಕಟ್ಟಿದ ಶುಲ್ಕವನ್ನ ಯಾವುದೇ ಕಾರಣಕ್ಕೂ ವಾಪಸ್ ಕೊಡಲ್ಲ ಅಂತ. ನಾನ್ ರಿಫಂಡಬಲ್.
ನಾನ್ ರಿಫಂಡಬಲ್. ಅಬ್ಬಾ, ಅಂದ್ರೆ ಅರ್ಜಿ ಹಾಕೋ ಮೊದಲೇ ನೂರು ಸಾರಿ ಯೋಚನೆ ಮಾಡಬೇಕು ಅಂತಾಯ್ತು. ಒಂದು ವೇಳೆ ಅರ್ಜಿ ರಿಜೆಕ್ಟ್ ಆದ್ರೂ ದುಡ್ಡು ಹೋಯ್ತು ಅಷ್ಟೆ.
ಹೌದು, ಬಹುಶಃ ಸುಮ್ಮನೆ ಅರ್ಜಿ ಹಾಕೋದನ್ನ ತಪ್ಸೋಕಿರ್ಬಹುದು. ಮತ್ತೆ ಆಡಳಿತಾತ್ಮಕ ವೆಚ್ಚವನ್ನು ಸ್ವಲ್ಪ ಮಟ್ಟಿಗೆ ಭರಿಸ್ಕೊಳ್ಳೋ ಉದ್ದೇಶವೂ ಇರಬಹುದು.
ಸರಿ, ಅರ್ಜಿ ಕೊಟ್ರು, ಶುಲ್ಕ ಕಟ್ಟಿದ್ರು. ಮುಂದೆ ನೇಮಕಾತಿ ಪ್ರಾಧಿಕಾರ ಸುಮ್ಮನೆ ಓಕೆ ಅಂತ ಸೈನ್ ಹಾಕ್ತಿದ್ರಾ?
ಇಲ್ವೇ ಇಲ್ಲ. ಅರ್ಜಿ ಬಂದ ಮೇಲೆ ಶುರುವಾಗ್ತಿದ್ದುದು ವೆರಿಫಿಕೇಶನ್, ಅಂದ್ರೆ ತನಿಖೆ.
ತನಿಖೆ? ಪೊಲೀಸ್ ತನಿಖೆನಾ?
ಹ್ಮ್ ಅಗತ್ಯ ಅನಿಸಿದ್ರೆ ಆ ನೌಕರರು ಎಲ್ಲಿ ಕೆಲಸ ಮಾಡ್ತಾರೋ ಅಥವಾ ಅವರಿಗೆ ಎಲ್ಲಿ ಸ್ಥಿರಾಸ್ತಿ ಇದೆಯೋ ಆ ಸ್ಥಳದ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ, ಅಂದ್ರೆ ಎಸ್ಪಿ ಅವರಿಂದ ಅಥವಾ ಬೇರೆ ಅಧಿಕಾರಿಗಳಿಂದ ವರದಿ ತರಿಸ್ಕೊಳ್ಳುವ ಅಧಿಕಾರ ಪ್ರಾಧಿಕಾರಕ್ಕೆ ಇತ್ತು.
ಪೊಲೀಸ್ ವರದಿ ಅಂದ್ರೆ ಏನಾದ್ರೂ ಮೋಸ ಮಾಡೋ ಉದ್ದೇಶ ಇದೆಯಾ ಅಂತ ಚೆಕ್ ಮಾಡೋಕಿರ್ಬೇಕು.
ನಿಖರವಾಗಿ. ನಿಯಮದಲ್ಲೇ ಹೇಳಿದ್ದಾರೆ, ಹೊಸ ಹೆಸರು ಮೋಸ ಮಾಡುವ ಉದ್ದೇಶದಿಂದ ಅಥವಾ ಬೇರೆಯವರಿಗೆ ಹಣಕಾಸಿನ ನಷ್ಟ ಉಂಟುಮಾಡುವ ಸಾಧ್ಯತೆ ಇದೆ ಅಂತ ಪ್ರಾಧಿಕಾರಕ್ಕೆ ಅನಿಸಿದ್ರೆ, calculated to deceive or to inflict pecuniary loss, ಆಗ ಮಾತ್ರ ಅನುಮತಿಯನ್ನು ನಿರಾಕರಿಸಬಹುದಿತ್ತು.
ಓ, ಅಂದ್ರೆ ಸಕಾರಣ ಇಲ್ಲದೆ ರಿಜೆಕ್ಟ್ ಮಾಡೋ ಹಾಗಿರ್ಲಿಲ್ಲ.
ಹೌದು, ಸಾಮಾನ್ಯವಾಗಿ ಸರಿಯಾದ ಕಾರಣಗಳಿದ್ರೆ ಅನುಮತಿ ಸಿಗುತ್ತಿತ್ತು.
ಇಲ್ಲಿ ನೇಮಕಾತಿ ಪ್ರಾಧಿಕಾರದ ವಿವೇಚನೆಗೆ ಬಹಳ ಮಹತ್ವ ಇತ್ತು ಅಂತಾಯ್ತು. ಒಂದು ವೇಳೆ ಅನುಮತಿ ನಿರಾಕರಿಸಿದರೆ ಅಪೀಲ್ ಹೋಗ್ಬೋದಿತ್ತಾ? ಮೇಲ್ಮನವಿ?
ಇಲ್ಲ, ಅದೇ ಇಲ್ಲಿರೋ ಒಂದು ಕಠಿಣವಾದ ಅಂಶ. ನಿಯಮ ಏಳರ ಪ್ರಕಾರ ಅನುಮತಿ ನಿರಾಕರಿಸಿದರೆ ಕಾರಣ ತಿಳಿಸ್ಬೇಕಿತ್ತು. ಆದ್ರೆ ನಿಯಮ ಎಂಟರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ನಿರ್ಧಾರದ ವಿರುದ್ಧ ಯಾವುದೇ ಮೇಲ್ಮನವಿಗೆ ಅವಕಾಶ ಇರಲಿಲ್ಲ.
ಅಬ್ಬಾ, ಅದು ಸ್ವಲ್ಪ ಕಠಿಣವೇ ಸರಿ. ಪ್ರಾಧಿಕಾರದ ನಿರ್ಧಾರವೇ ಫೈನಲ್. ಸರಿ, ಅನುಮತಿ ಸಿಕ್ಕೇ ಬಿಡ್ತು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಸ್ಟೆಪ್ ಏನು?
ಮುಂದಿನ ಹಂತ ಅಧಿಕೃತ ಪ್ರಕಟಣೆ. ಅನುಮತಿ ಸಿಕ್ಕಿದ ಕೂಡ್ಲೇ ನೇಮಕಾತಿ ಪ್ರಾಧಿಕಾರ ನಮೂನೆ ಒಂದು, ಫಾರ್ಮ್ ಒನ್ ಅನ್ನೋ ಒಂದು ಫಾರ್ಮಲ್ಲಿ ಒಂದು ಅಧಿಸೂಚನೆ, ಅಂದ್ರೆ ನೋಟಿಫಿಕೇಶನ್ ರೆಡಿ ಮಾಡಿ ಅದನ್ನ ಮೈಸೂರಿನಲ್ಲಿದ್ದ ಮುದ್ರಣ ಮತ್ತು ಲೇಖನ ಸಾಮಗ್ರಿ ನಿರ್ದೇಶಕರಿಗೆ ಕಳಿಸ್ಬೇಕಿತ್ತು.
Director of Printing and Stationery, Mysuru.
ಆ ಅಧಿಸೂಚನೆಯಲ್ಲಿ ಏನಿರ್ತಿತ್ತು?
ಅದು ಸಿಂಪಲ್ ಆಗಿರ್ತಿತ್ತು. ಶ್ರೀ ಶ್ರೀಮತಿ, ಹಳೆಯ ಹೆಸರು, ಹುದ್ದೆ, ಇಲಾಖೆ, ಕಚೇರಿ, ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ಇವರಿಗೆ ತಮ್ಮ ಹೆಸರನ್ನ ಹೊಸ ಹೆಸರು ಅಂತ ಬದಲಾಯಿಸ್ಕೊಳ್ಳೋಕೆ ಅನುಮತಿ ನೀಡಲಾಗಿದೆ ಅಂತ ಇರ್ತಿತ್ತು. ಕೆಳಗೆ ಪ್ರಾಧಿಕಾರದ ಸೈಲಿ, ಹುದ್ದೆ.
ಇದನ್ನ ನಿರ್ದೇಶಕರು ಏನ್ ಮಾಡ್ತಿದ್ರು?
ಗೆಜೆಟಲ್ಲಿ ಹಾಕ್ತಿದ್ರಾ?
ಹೌದು, ಅದನ್ನ ಕರ್ನಾಟಕ ಗೆಜೆಟ್ನಲ್ಲಿ ಪ್ರಕಟಿಸಬೇಕಿತ್ತು. ಗೆಜೆಟ್ ಅಂದ್ರೆ ಸರ್ಕಾರದ ಅಧಿಕೃತ ಪ್ರಕಟಣೆಗಳ ಪತ್ರಿಕೆ.
ಹ್ಮ್ ಗೊತ್ತು.
ಪ್ರಕಟವಾದ್ಮೇಲೆ ಅದರ ಹತ್ತು ಪ್ರತಿಗಳನ್ನ ನೇಮಕಾತಿ ಪ್ರಾಧಿಕಾರಕ್ಕೆ ವಾಪಸ್ ಕಳಿಸ್ಬೇಕಿತ್ತು.
ಓ, ಹತ್ತು ಪ್ರತಿಗಳು. ನೌಕರರಿಗೆ ಎಷ್ಟು ಸಿಕ್ತಿತ್ತು ಅದರಲ್ಲಿ?
ಪ್ರಾಧಿಕಾರವು ಅದರಲ್ಲಿ ಐದು ಪ್ರತಿಗಳನ್ನ ಸಂಬಂಧಪಟ್ಟ ನೌಕರಿಗೆ ಕೊಡಬೇಕಿತ್ತು.
ಐದು ಪ್ರತಿಗಳು ಸಾಕಾಗತ್ತಿತ್ತಾ? ಹೆಚ್ಚು ಬೇಕಂದ್ರೆ?
ಹೆಚ್ಚು ಬೇಕಂದ್ರೆ ಪ್ರತಿ ಎಕ್ಸ್ಟ್ರಾ ಪ್ರತಿಯೊಂದಕ್ಕೆ ಐವತ್ತು ಪೈಸೆಯಂತೆ ಕಟ್ಟಿ ಪಡೆಯಬಹುದಿತ್ತು.
ಐವತ್ತು ಪೈಸೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ. ಅದು ಒಂದು ಲೆಕ್ಕಾಚಾರವೇ. ಈ ಗೆಜೆಟ್ ಪ್ರಕಟಣೆ ಯಾಕೆ ಇಷ್ಟು ಮುಖ್ಯ?
ಇದು ಒಂದು ರೀತಿ ಕಾನೂನಾತ್ಮಕ ಮಾನ್ಯತೆ ಕೊಡುತ್ತೆ. ಗೆಜೆಟ್ಟಲ್ಲಿ ಬಂತು ಅಂದ್ರೆ ಅದು ಸಾರ್ವಜನಿಕ ದಾಖಲೆಯಾಯಿತು, ಎಲ್ಲರಿಗೂ ತಿಳಿತು ಅಂತ. ಆದರೆ ಇದು ಮೊದಲ ಹಂತದ ಪ್ರಕಟಣೆ ಅಷ್ಟೇ.
ಮೊದಲ ಹಂತ. ಓ, ಅಂದ್ರೆ ಇನ್ನೊಂದಿದೆಯಾ? ಸರಿ, ಅದಕ್ಕೂ ಮುನ್ನ ಗೆಜೆಟಲ್ಲಿ ಪ್ರಕಟವಾದ ಮೇಲೆ ನೌಕರರ ಕೆಲಸ ಮುಗೀತಾ?
ಇಲ್ಲ ಇಲ್ಲ, ಇಲ್ಲಿಂದ ನೌಕರರ ಪಾತ್ರ ಇನ್ನೂ ಮುಖ್ಯವಾಗುತ್ತಿತ್ತು. ನಿಯಮ ಹನ್ನೊಂದರ ಪ್ರಕಾರ ಅವರು ನಮೂನೆ ಟೂ, ಫಾರ್ಮ್ ಟೂ ಅಲ್ಲಿ ಒಂದು ಘೋಷಣೆಯನ್ನ, ಅಂದ್ರೆ ಡಿಕ್ಲರೇಷನ್ ಅನ್ನ ರೆಡಿ ಮಾಡ್ಬೇಕಿತ್ತು. ಇದೊಂದು ಬಹಳ ಇಂಪಾರ್ಟೆಂಟ್ ಡಾಕ್ಯುಮೆಂಟ್.
ಘೋಷಣೆ, ಡಿಕ್ಲರೇಷನ್. ಅದರಲ್ಲೇನು ವಿಶೇಷ?
ಅದರ ಭಾಷೆ, ಅದರ ವರ್ಡಿಂಗ್ ನೋಡಿ. ಸುಮ್ನೆ ಹೆಸರ ಬದಲಾಯಿಸಿದೆ ಅಂತ ಅಲ್ಲ. ಅದರಲ್ಲಿ ನಾನು ಹೊಸ ಹೆಸರು, ಹಿಂದೆ ಹಳೆ ಹೆಸರು ಎಂದು ಕರೆಯಲ್ಪಡುತ್ತಿದ್ದವನು ಅಂಡ್ ಅಬ್ಯಾಂಡನ್ ಮತ್ತು ಈ ದಿನದಿಂದ ನನ್ನನ್ನು ಹೊಸ ಹೆಸರು ಎಂದೇ ಕರೆಯಲು ಅಧಿಕೃತವಾಗಿ ಸ್ವೀಕರಿಸುತ್ತೇನೆ ಅಂತ ಘೋಷಿಸಬೇಕು.
ಹ್ಮ್ ಸಂಪೂರ್ಣವಾಗಿ ತ್ಯಜಿಸುತ್ತೇನೆ, ಅಬ್ಸಲ್ಯೂಟ್ಲಿ ರಿನೌನ್ಸ್ ಅಂಡ್ ಅಬ್ಯಾಂಡನ್. ಬಹಳ ಸ್ಟ್ರಾಂಗ್ ಪದಗಳು.
ಹೌದು, ಅಷ್ಟೇ ಅಲ್ಲ, ಇನ್ನು ಮುಂದೆ ಎಲ್ಲಾ ವ್ಯವಹಾರಗಳಲ್ಲಿ, ದಾಖಲೆಗಳಲ್ಲಿ, ಪತ್ರವ್ಯವಹಾರಗಳಲ್ಲಿ ಮತ್ತು ಎಲ್ಲಾ ಸಂದರ್ಭಗಳಲ್ಲಿ ನಾನು ಹೊಸ ಹೆಸರು ಎಂದೇ ಸಹಿ ಮಾಡುತ್ತೇನೆ ಮತ್ತು ಬಳಸುತ್ತೇನೆ ಅಂತಾನೂ ಹೇಳಬೇಕು.
ಓಕೆ.
ಕೊನೆಗೆ ಎಲ್ಲಾ ವ್ಯಕ್ತಿಗಳು ನನ್ನನ್ನು ಹೊಸ ಹೆಸರು ಎಂದೇ ಗುರುತಿಸಲು ಮತ್ತು ಸಂಬೋಧಿಸಲು ಈ ಮೂಲಕ ಅಧಿಕಾರ ನೀಡುತ್ತೇನೆ ಮತ್ತು ವಿನಂತಿಸುತ್ತೇನೆ ಅಂತ ಇರುತ್ತಿತ್ತು. ಇದು ಕೇವಲ ಒಂದು ಮಾಹಿತಿ ಅಲ್ಲ, ಒಂದು ಕಾನೂನಾತ್ಮಕ ನಿಲುವು.
ವಾವ್, ಇದು ನಿಜಕ್ಕೂ ಗಂಭೀರವಾದ ಪ್ರಕ್ರಿಯೆ. ಕೇವಲ ಹೆಸರು ಬದಲಾವಣೆ ಅಲ್ಲ, ಹಳೆಯ ಗುರುತನ್ನ ಅಧಿಕೃತವಾಗಿ ಬಿಟ್ಕೊಡೋ ಥರ. ಇದಕ್ಕೆ ಸಾಕ್ಷಿ ಬೇಕಿತ್ತಾ?
ಹೌದು, ಇಬ್ಬರು ಸಾಕ್ಷಿಗಳ ಮುಂದೆ ಸಹಿ ಮಾಡ್ಬೇಕಿತ್ತು. ಮೊದಲು ಹೊಸ ಹೆಸರಲ್ಲಿ, ಆಮೇಲೆ ಬ್ರಾಕೆಟ್ನಲ್ಲಿ ಹಳೆ ಹೆಸರಲ್ಲಿ.
ಸರಿ.
ಇನ್ನೂ ಒಂದು ಮುಖ್ಯವಾದ ವಿಷಯ ಇದೆ. ಈ ಘೋಷಣಾ ಪತ್ರವನ್ನ ಭಾರತೀಯ ನೋಂದಣಿ ಕಾಯ್ದೆ ಹತ್ತೊಂಬತ್ನೂರ ಎಂಟು, ಇಂಡಿಯನ್ ರಿಜಿಸ್ಟ್ರೇಷನ್ ಆಕ್ಟ್ ಅಡಿಯಲ್ಲಿ ತಮ್ಮ ಸ್ವಂತ ಖರ್ಚಿನಲ್ಲಿ ನೋಂದಾಯಿಸಬೇಕಾಗಿತ್ತು, ರಿಜಿಸ್ಟರ್ ಮಾಡಿಸ್ಬೇಕಿತ್ತು.
ರಿಜಿಸ್ಟರ್ ಮಾಡಿಸ್ಬೇಕಾ? ಸಬ್ ರಿಜಿಸ್ಟರ್ ಆಫೀಸಲ್ಲ?
ಹೌದು, ಅಲ್ಲಿಯೇ. ಅದರಿಂದ ಆ ಘೋಷಣೆಗೆ ಇನ್ನೂ ಹೆಚ್ಚಿನ ಕಾನೂನಾತ್ಮಕ ಬಲ ಬರುತ್ತಿತ್ತು. ಅದೊಂದು ಪಬ್ಲಿಕ್ ಡಾಕ್ಯುಮೆಂಟ್ ಆಗಿ ಪ್ರಶ್ನೆ ಮಾಡೋಕೆ ಆಗದ ಹಾಗೆ ಆಗ್ತಿತ್ತು.
ಓಕೆ, ಘೋಷಣೆ ಮಾಡಿದ್ರು, ನೋಂದಣಿನೂ ಆಯ್ತು. ಈಗ್ಲಾದ್ರೂ ಪ್ರಕ್ರಿಯೆ ಮುಗೀತಾ ಅಥವಾ ಇನ್ನೇನಾದ್ರೂ ಇದೆಯಾ?
ಬಹುತೇಕ ಮುಗಿದ ಹಾಗೆ. ಆದ್ರೆ ಇನ್ನೊಂದು ಸಣ್ಣ ಆದ್ರೆ ಮುಖ್ಯವಾದ ಹೆಜ್ಜೆ ಬಾಕಿ ಇತ್ತು.
ಅದೇನು?
ಅದೇ ನೀವು ಆಗ ಕೇಳಿದ್ರಲ್ಲ, ಎರಡನೇ ಗೆಜೆಟ್ ಪ್ರಕಟಣೆ.
ಓ ಹೌದಲ್ಲ, ಮೊದಲನೇದು ಅನುಮತಿ ಬಗ್ಗೆ ಇತ್ತು, ಇದು ಎರಡನೇದು. ಯಾಕೆ ಬೇಕಿತ್ತು ಇದು?
ನಾನೇ ನನ್ನ ಹೆಸರನ್ನ ಬದಲಿಸಿಕೊಂಡಿದ್ದೇನೆ ಅಂತ ನೌಕರರೇ ಸಾರ್ವಜನಿಕವಾಗಿ ಪ್ರಕಟಿಸೋದು.
ಓ ಹಾಗೆ. ಅದು ಹೇಗ್ ಮಾಡೋದು?
ನಿಯಮ ಹನ್ನೆರಡರ ಪ್ರಕಾರ ನೌಕರರು ನಮೂನೆ ಮೂರು, ಫಾರ್ಮ್ ಮೂರು ಅಲ್ಲಿ ಒಂದು ಪತ್ರವನ್ನ ಮತ್ತೆ ಮುದ್ರಣ ನಿರ್ದೇಶಕರಿಗೆ ಬರಿಬೇಕಿತ್ತು.
ಮತ್ತೆ ಅವರಿಗೆ?
ಹೌದು. ಅದರಲ್ಲಿ ತಮಗೆ ಅನುಮತಿ ಸಿಕ್ಕಿದ ಮೊದಲ ಗೆಜೆಟ್ ನೋಟಿಫಿಕೇಶನ್ ನಂಬರ್, ಡೇಟ್ ಎಲ್ಲ ಕೊಟ್ಟು, ಮತ್ತೆ ತಾವು ಡಿಕ್ಲರೇಷನ್ ಅನ್ನ ಎಲ್ಲಿ, ಯಾವಾಗ ರಿಜಿಸ್ಟರ್ ಮಾಡಿಸಿದೆ ಅನ್ನೋ ವಿವರ ಕೊಟ್ಟು, ನಮೂನೆ ನಾಲ್ಕು, ಫಾರ್ಮ್ ನಾಲ್ಕಲ್ಲಿರೋ ಸೂಚನೆಯನ್ನ ಗೆಜೆಟ್ನಲ್ಲಿ ಪ್ರಕಟಿಸಿ ಅಂತ ಕೇಳಿಕೊಳ್ಬೇಕು.
ಈ ನಮೂನೆ ನಾಲ್ಕು ಹೇಗಿರುತ್ತೆ?
ಅದು ತುಂಬಾ ಸರಳವಾಗಿರುತ್ತೆ. ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಕೆಳಗೆ ಸಹಿ ಮಾಡಿದ ನಾನು ಹಿಂದೆ ಹಳೆಯ ಹೆಸರು ಎಂದು ಕರೆಯಲ್ಪಟ್ಟಿದ್ದವನುಳು ನನ್ನ ಹೆಸರನ್ನು ಹೊಸ ಹೆಸರುಗೆ ಬದಲಾಯಿಸಿಕೊಂಡಿದ್ದೇನೆ, ಇಷ್ಟೇ.
ಓಕೆ.
ಆದ್ರೆ ಇದರ ಕೆಳಗೆ ನೌಕರರು ತಮ್ಮ ಹಳೆಯ ಹೆಸರಿನಲ್ಲಿ ಸಹಿ ಹಾಕಿ, ಜೊತೆಗೆ ತಮ್ಮ ಎಡಗೈ ಹೆಬ್ಬೆರಳ ಗುರುತನ್ನೂ ಹಾಕ್ಬೇಕಿತ್ತು.
ಹೆಬ್ಬೆರಳು ಗುರುತು ಕೂಡ. ವಾವ್, ಖಚಿತತೆಗೆ ಎಷ್ಟು ಒತ್ತು ಕೊಟ್ಟಿದ್ದಾರೆ.
ಹೌದು. ಮತ್ತೆ ಈ ಫಾರ್ಮ್ ಅನ್ನ ಇಂಗ್ಲಿಷ್ನಲ್ಲಿ ಬ್ಲಾಕ್ ಲೆಟರ್ಸಲ್ಲೇ ಟೈಪ್ ಮಾಡಿರ್ಬೇಕು ಅಂತ ಕೂಡ ಇತ್ತು.
ಸರಿ, ಇದಕ್ಕೆ ಶುಲ್ಕ ಇತ್ತಾ?
ಇಲ್ಲ, ಅದೇ ವಿಶೇಷ. ಈ ಎರಡನೇ ಪ್ರಕಟಣೆಗೆ ನೌಕರರು ದುಡ್ಡು ಕೊಡ್ಬೇಕಿರ್ಲಿಲ್ಲ.
ಓ.
ಬದಲಿಗೆ ಇದು ಪ್ರಕಟ ಆದ್ಮೇಲೆ ನೌಕರರಿಗೆ ಇದರ ಹತ್ತು ಪ್ರತಿಗಳನ್ನ ಉಚಿತವಾಗಿ ಕೊಡ್ತಿದ್ರು.
ಹತ್ತು ಪ್ರತಿಗಳು ಉಚಿತವಾಗಿ. ಇದು ಒಳ್ಳೆಯದು. ಹೆಚ್ಚು ಬೇಕಾದ್ರೆ ಮಾತ್ರ ಐವತ್ತು ಪೈಸೆ.
ಹೌದು.
ಸೊ ಈ ಎರಡು ಹಂತದ ಗೆಜೆಟ್ ಪ್ರಕಟಣೆಗಳು ಸೇರಿ ಪ್ರಕ್ರಿಯೆಯನ್ನ ಪೂರ್ತಿ ಮಾಡ್ತಿದ್ವು.
ಹೌದು. ಮೊದಲನೆಯದು ಸರ್ಕಾರದ ಸಮ್ಮತಿ, ಎರಡನೆಯದು ವ್ಯಕ್ತಿಯ ಸ್ವಯಂ ಘೋಷಣೆ ಮತ್ತು ಬದಲಾವಣೆಯ ಅಂತಿಮ ದೃಢೀಕರಣ. ಎಲ್ಲವೂ ಸಾರ್ವಜನಿಕ ದಾಖಲೆ ಆಯ್ತು.
ಈ ಗೆಜೆಟ್ ಅಲ್ಲದೆ ಬೇರೆ ನ್ಯೂಸ್ ಪೇಪರಲ್ಲೆಲ್ಲ ಅನೌನ್ಸ್ ಮಾಡ್ಬೋದಿತ್ತಾ?
ಖಂಡಿತ. ನಿಯಮ ಹದಿಮೂರು ಅದಕ್ಕೆ ಅವಕಾಶ ಕೊಟ್ಟಿತ್ತು. ನೌಕರರು ಬೇಕಿದ್ರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಕೊನೆಯ ಸೂಚನೆಯನ್ನ ನಮೂನೆ ನಾಲ್ಕು ಬೇರೆ ಪತ್ರಿಕೆಗಳಲ್ಲಿ ಪ್ರಕಟಿಸ್ಕೊಳ್ಬಹುದಿತ್ತು. ಆದ್ರೆ ಅದು ಆಪ್ಷನಲ್, ಕಡ್ಡಾಯ ಇರಲಿಲ್ಲ.
ಓಕೆ, ಐಚ್ಛಿಕವಾಗಿತ್ತು.
ಸರಿ, ಇಷ್ಟೆಲ್ಲ ಆದ್ಮೇಲೆ ಆ ನೌಕರರ ಹೊಸ ಹೆಸರು ಅಧಿಕೃತವಾಗಿ ಜಾರಿಗೆ ಬಂದ ಹಾಗಾಯ್ತಾ ಫೈನಲಿ? ಹೌದು, ನಿಯಮ ಹದಿನಾಲ್ಕು ಅದನ್ನೇ ಸ್ಪಷ್ಟಪಡಿಸ್ತದೆ. ಈ ಎಲ್ಲ ಪ್ರೊಸೀಜರ್ಸ್ ಮುಗಿದ ನಂತರ, ಅಂದ್ರೆ ನಿಯಮ ಮೂರರಿಂದ ಹನ್ನೆರಡುವರೆಗಿನ ಎಲ್ಲ ಹಂತಗಳು ಪೂರ್ಣಗೊಂಡ ಮೇಲೆ, ಆ ಸರ್ಕಾರಿ ನೌಕರರು ಎಲ್ಲ ಅಧಿಕೃತ ಉದ್ದೇಶಗಳಿಗಾಗಿ, ಫಾರ್ ಆಲ್ ಅಫಿಷಿಯಲ್ ಪರ್ಪಸಸ್, ತಮ್ಮ ಹೊಸ ಹೆಸರಿನಿಂದಲೇ ಗುರುತಿಸಲ್ಪಡ್ತಾರೆ. ಆ ಕ್ಷಣದಿಂದ ಅವರ ಹೊಸ ಹೆಸರು ಚಾಲ್ತಿಗೆ ಬರ್ತಿತ್ತು.
ಫೈನಲ್ ಆಗಿ ಏನಾದ್ರೂ ಮಾಡಬೇಕಿತ್ತಾ? ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದೇನಾದ್ರೂ?
ಒಂದೇ ಒಂದು ಸಣ್ಣ ಕಲ್ಸ ಇತ್ತು. ನಿಯಮ ಹದಿನೈದರ ಪ್ರಕಾರ ನೌಕರರು ತಾವು ರಿಜಿಸ್ಟರ್ ಮಾಡಿಸಿದ ಆ ಡಿಕ್ಲರೇಷನ್ ಫಾರ್ಮ್ ಟು ಮತ್ತು ಗೆಜೆಟ್ನಲ್ಲಿ ಬಂದ ಕೊನೆಯ ನೋಟಿಸ್ ಫಾರ್ಮ್ ಫೋರ್ ಇವೆರಡರ ಎರಡೆರಡು ಪ್ರತಿಗಳನ್ನ ತಮ್ಮ ನೇಮಕಾತಿ ಪ್ರಾಧಿಕಾರಕ್ಕೆ ಕೊಡಬೇಕಿತ್ತು.
ಯಾಕೆ?
ಅದನ್ನ ಅವರ ಸೇವಾ ದಾಖಲೆಗೆ, ಅಂದ್ರೆ ಸರ್ವಿಸ್ ರೆಕಾರ್ಡ್ಗೆ ಸೇರಿಸ್ಕೊಳ್ಳೋಕೆ. ಭವಿಷ್ಯದಲ್ಲಿ ಯಾವುದೇ ಗೊಂದಲ ಬರದ ಹಾಗೆ ಒಂದು ಪರ್ಮನೆಂಟ್ ರೆಕಾರ್ಡ್ ಆಗಿ ಇರ್ತಿತ್ತು.
ಓಕೆ, ಈಗೊಂದು ಮುಖ್ಯವಾದ ಪ್ರಶ್ನೆ. ಹೆಸರು ಬದಲಾಯಿಸ್ಕೊಂಡ ಮೇಲೆ ಅವರ ಹಳೆ ಸ್ಕೂಲ್ ಸರ್ಟಿಫಿಕೇಟ್, ಡಿಗ್ರಿ ಸರ್ಟಿಫಿಕೇಟ್, ಅಲ್ಲೆಲ್ಲ ಹಳೆ ಹೆಸರೇ ಇರುತ್ತಲ್ಲ, ಅವುಗಳನ್ನ ಚೇಂಜ್ ಮಾಡ್ತಿದ್ರಾ?
ಆ ಇದು ಬಹಳ ಪ್ರಾಕ್ಟಿಕಲ್ ಪ್ರಶ್ನೆ. ಅದಕ್ಕೂ ನಿಯಮಗಳಲ್ಲಿ ಸ್ಪಷ್ಟೀಕರಣ ಇತ್ತು. ನಿಯಮಗಳ ಮುನ್ನುಡಿಯಲ್ಲೇ ಹೇಳಿದ ಹಾಗೆ ಈ ಹೆಸರು ಬದಲಾವಣೆ ಕೇವಲ ಭವಿಷ್ಯಕ್ಕೆ ಅನ್ವಯಿಸುತ್ತೆ. ಪ್ರಾಸ್ಪೆಕ್ಟಿವ್ಲಿ ಮಾತ್ರ ಎಫೆಕ್ಟಿವ್.
ಪ್ರಾಸ್ಪೆಕ್ಟಿವ್ಲಿ ಅಂದ್ರೆ?
ಅಂದ್ರೆ ಒಬ್ಬ ವ್ಯಕ್ತಿ ಹೆಸರು ಬದಲಾಯಿಸ್ಕೊಂಡ ತಕ್ಷಣ ಅವರು ಅದಕ್ಕಿಂತ ಮುಂಚೆ ಪಡೆದಿದ್ದ ಯಾವುದೇ ಸರ್ಟಿಫಿಕೇಟ್, ಡಿಪ್ಲೊಮಾ, ಡಿಗ್ರಿಯಲ್ಲಿ ಹೆಸರನ್ನ ಬದಲಾಯಿಸೋಕೆ ಆಗಲ್ಲ. ಅವು ಹಾಗೆಯೇ ಇರುತ್ತವೆ.
ಹೌದಾ? ಹಾಗಾದ್ರೆ ಗೊಂದಲ ಆಗಲ್ವಾ?
ಆಗ್ಬಾರ್ದು ಅಂತಾನೆ ಈ ವ್ಯವಸ್ಥೆ. ಯಾಕಂದ್ರೆ ಅವರ ಸರ್ವೀಸ್ ರೆಕಾರ್ಡಲ್ಲಿ ಹೊಸ ಹೆಸರನ್ನ ಎಂಟರ್ ಮಾಡಿ ಅದರ ಜೊತೆಗೆ ಹೆಸರು ಬದಲಾವಣೆಯ ಗೆಜೆಟ್ ನೋಟಿಫಿಕೇಶನ್ ಪ್ರತಿಗಳು, ರಿಜಿಸ್ಟರ್ಡ್ ಡಿಕ್ಲರೇಷನ್ ಪ್ರತಿ ಎಲ್ಲವನ್ನೂ ಫೈಲ್ ಮಾಡಿರ್ತಾರಲ್ಲ.
ಹ್ಮ್
ಸೊ ಎಲ್ಲಾದ್ರೂ ಹಳೆ ಸರ್ಟಿಫಿಕೇಟ್ ತೋರಿಸ್ಬೇಕಾದಾಗ ಜೊತೆಗೆ ಈ ಹೆಸರು ಬದಲಾವಣೆಯ ಅಧಿಕೃತ ದಾಖಲೆಗಳನ್ನ ತೋರಿಸಿದ್ರೆ ಸಾಕು. ಹಳೆಯ ದಾಖಲೆಗಳನ್ನ ಬದಲಾಯಿಸೋಕ್ ಹೋದ್ರೆ ಅದಿನ್ನೊಂದು ದೊಡ್ಡ ಪ್ರಕ್ರಿಯೆ. ಇದು ಅದಕ್ಕೆ ಒಂದು ಸಿಂಪಲ್ ಆದ ವ್ಯಾವಹಾರಿಕ ಪರಿಹಾರ.
ಹೌದು, ಇದು ನಿಜಕ್ಕೂ ಒಂದು ಜಾಣ್ಮೆಯ ಪರಿಹಾರ ಅನಿಸುತ್ತೆ. ಹಳೆ ದಾಖಲೆಗಳ ವ್ಯಾಲಿಡಿಟಿಯನ್ನು ಉಳಿಸ್ಕೊಂಡು ಹೊಸ ಗುರುತನ್ನ ಅಧಿಕೃತಗೊಳಿಸೋ ವಿಧಾನ. ಒಟ್ಟಿನಲ್ಲಿ ನೋಡಿದ್ರೆ ಸಾವಿರದ ಒಂಬೈನೂರ ಅರವತ್ತೇಳರ ಈ ನಿಯಮಗಳು ಎಷ್ಟು ಡೀಟೇಲ್ ಆಗಿ, ಎಷ್ಟು ಹಂತ ಹಂತವಾಗಿ ಪ್ರತಿಯೊಂದಕ್ಕೂ ಗಮನ ಕೊಟ್ಟು ಮಾಡಿದ್ರೂ ಅನಿಸುತ್ತೆ. ಅರ್ಜಿ, ಶುಲ್ಕ, ತನಿಖೆ, ಅನುಮತಿ, ಎರಡು ಬಾರಿ ಗೆಜೆಟ್ ಪ್ರಕಟಣೆ, ಡಿಕ್ಲರೇಷನ್, ರಿಜಿಸ್ಟ್ರೇಷನ್, ಅಬ್ಬಾ!
ಹೌದು, ಇದು ಆ ಕಾಲದ ಆಡಳಿತದ ಒಂದು ನಿಖರತೆಯನ್ನ ತೋರ್ಸುತ್ತೆ. ಪ್ರತಿಯೊಂದಕ್ಕೂ ಲಿಖಿತ ನಿಯಮ, ಸ್ಪಷ್ಟವಾದ ದಾರಿ, ಗೊಂದಲಕ್ಕೆ ಕಡಿಮೆ ಅವಕಾಶ.
ಹ್ಮ್ ಇಂದಿನ ಈ ಚರ್ಚೆಯನ್ನ ಮುಗಿಸೋ ಮೊದಲು ಒಂದು ಯೋಚನೆ ಬರ್ತಾ ಇದೆ.
ಹೇಳಿ.
ಈಗ ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳರಿಂದ ನಾವು ಇವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಥವಾ ಪ್ರಸ್ತುತ ವರ್ಷಕ್ಕೆ ಬಂದಿದ್ದೇವೆ. ಐದೂವರೆ ದಶಕಗಳಿಗಿಂತ ಹೆಚ್ಚು ಸಮಯ ಆಗಿದೆ.
ಹೌದು.
ಆಧಾರ್ ಬಂದಿದೆ, ಎಲ್ಲವೂ ಡಿಜಿಟಲ್ ಆಗ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಸರ್ಕಾರಿ ನೌಕರರ ಹೆಸರು ಬದಲಾವಣೆ ಪ್ರಕ್ರಿಯೆ ಹೇಗಿರ್ಬೋದು?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಸಾವಿರದ ಒಂಬೈನೂರ ಅರವತ್ತೇಳರ ಸ್ವಲ್ಪ ಕಠಿಣ ಅನಿಸಿದರೂ ನಿಖರವಾದ ಪ್ರಕ್ರಿಯೆಗೂ ಇವತ್ತಿನ ಡಿಜಿಟಲ್ ಯುಗದ ಪ್ರಕ್ರಿಯೆಗೂ ಏನು ವ್ಯತ್ಯಾಸಗಳಿರ್ಬೋದು? ಆಡಳಿತಾತ್ಮಕ ನಿಯಮಗಳಿಗೂ ವ್ಯಕ್ತಿಯ ಅನುಕೂಲಕ್ಕೂ ನಡುವೆ ಇಂದಿನ ವ್ಯವಸ್ಥೆಗಳು ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇವೆ ಅನ್ನೋದು ನಿಜಕ್ಕೂ ಆಲೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ.
ಆ ತಂತ್ರಜ್ಞಾನ ಬಂದ್ಮೇಲೆ ಪ್ರಕ್ರಿಯೆಗಳು ಸರಳವಾಗಿರಬಹುದು, ಆದರೆ ಆ ಅಧಿಕೃತತೆ, ಆ ಕಾನೂನಾತ್ಮಕ ದೃಢೀಕರಣದ ಅಗತ್ಯ ಇದ್ದೇ ಇರುತ್ತೆ. ಅದು ಹೇಗೆ ವಿಕಾಸಗೊಂಡಿದೆ ಅಂತ ನೋಡೋದು ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಹೌದು, ಈ ಸಾವಿರದ ಒಂಬೈನೂರ ಅರವತ್ತೇಳರ ನಿಯಮಗಳ ಬಗ್ಗೆ ಆಸಕ್ತಿ ಇರೋರು ಈ ಡಾಕ್ಯುಮೆಂಟನ್ನ ಹುಡುಕಿ ಓದಬಹುದು. ಇವತ್ತಿನ ಈ ವಿವರವಾದ ಚರ್ಚೆಗೆ ತುಂಬಾ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.